ಇರುವಂತೆ ಸಾರ್ವಜನಿಕ ವ್ಯಕ್ತಿ ಜನಪ್ರತಿನಿಧಿ ಒಂಜಿ ಸರ್ಕಾರಿ ಅಧಿಕಾರಿ ಸಾರ್ವಜನಿಕ ನಿಖಲ ಸಂಬಲ ಅವಡು ನಿಖಲ ವೆಹಿಕಲ್ ಅವಡು ನಿಖಲ ಸವಲತ್ತು ಅವಡು ಒಂದು ಪೂರ ಎಂಕಲ ತೆರಿಗೆ ಕಾಸು ಬೀದಿ ಬದಿ ವ್ಯಾಪಾರ ಹಿಂಪಡಿಬೇಕು ಬಡವರ ಒಟ್ಟಿಗೆ ತಾವು ಏನು ಪೆಟ್ಟು ಹಾಕಿದ್ದೀರಾ ಅಂತ ಬಡವರ ಒಂದು ಉದ್ಯೋಗವನ್ನ ಅವರ ಒಂದು ಹಕ್ಕನ್ನ ತಾವು ವಾಪಸ್ ಅವರಿಗೆ ಕೊಡ್ಬೇಕಂತ ಹೇಳಿ ಸಂಬಂಧಪಟ್ಟಂತ ಸಂಘಟನೆಗಳ ಬಾವುಟಗಳು ಮಾತ್ರ ಇರಬೇಕು ಸಮಾನ ಮನಸ್ಕ ಸಂಘಟನೆಯ ಆ ಜೊತೆಯಲ್ಲಿ ಇಲ್ಲದಂತಹ ಯಾವುದೇ ಬಾವುಟಗಳು ಕೂಡ ಈ ಮೆರವಣಿಗೆಯಲ್ಲಿ ಈ ಹೋರಾಟದಲ್ಲಿ ಕಾಣಬಾರ್ದು ದಯವಿಟ್ಟು ಸಮಾನ ಮನಸ್ಕ ಸಂಘಟನೆ ಜೊತೆಯಲ್ಲಿ ಇಲ್ಲದಂತಹ ಬಾವುಟಗಳು ಬದಿಗಿಟ್ಟು ನಮ್ಮ ಜೊತೆ ಸಹಕರಿಸಬೇಕು ಇವತ್ತು ನಾವು ಸಮಾನ ಮನಸ್ಕ ಸಂಘಟನೆಯಲ್ಲಿ ಕಾರ್ಮಿಕ ಸಂಘಟನೆಯಾಗಿ ಎ ಸಿಐಟಿ ಹೊರತುಪಡಿಸಿದ ಯಾವುದೇ ಕಾರ್ಮಿಕ ಸಂಘಟನೆ ಈ ಸಮಾನ ಸಂಘಟನೆ ಜೊತೆಯಲ್ಲಿ ಇಲ್ಲ ದಯವಿಟ್ಟು ಇತರ ಯಾವುದೇ ಸಂಘಟನೆಗಳಿದ್ರೆ ನಿಮ್ಮ ಬಾವುಟವನ್ನು ಎಂದು ನಾವು ಇದ್ದೇವೆ ದಯವಿಟ್ಟು ಗೊಂದಲವನ್ನ ಸೃಷ್ಟಿಸಬೇಡಿ ಯಾವುದೇ ರೀತಿಯ ಯಾವುದೇ ರೀತಿಯಾದಂತಹ ರಾಜಕಾರಣ ಮಾಡಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ ಬದುಕುವ ರಾಜಕಾರಣ ಮಾತ್ರ ವ್ಯಾಪಾರಿಗಳಿಗೆ ಟೈಗರ್ ಮಾಡಿದಾಗ ಅವರ ರಕ್ಷಣೆಗೆ ನಿಂತದ್ದು ಇದೇ ಕೆಂಬಾವುಟ ಹೊರತು ಯಾವುದೇ ಅಲ್ಲ ಅನ್ನುವಂಥದನ್ನ ನೆನಪಿಯಲ್ಲಿ ಇಟ್ಕೊಂಡು ಇದೇ ಕೆಂಬಾಹವನ್ನು ಹಿಡಿದು ಬೀದಿಯಲ್ಲಿ ಹೋರಾಟ ಮಾಡಿದ್ದು ಇದೇ ಕೆಂಬಾಟವನ್ನು ಹಿಡಿದುಕೊಂಡು ಬೀದಿಯಲ್ಲಿ ವ್ಯಾಪಾರ ಮಾಡಿದ್ದೇವೆ ಅದೇ ಕೆಂಬಾವುಟ ಹಿಡಿದು ನಾವು ಮತ್ತೆ ಹೊಂದರಿಸೇವೆ ನಾವು ಕೆಂಬಾಟವನ್ನ ನಂಬಿದ್ದೇವೆ ಕೆಂಪಾವುಟದ ಮೂಲಕ ನಾವು ಹೋರಾಟ ಮಾಡ್ತೇವೆ ಬೇರೆ ಯಾವುದೇ ರೀತಿಯಲ್ಲಿ ಕೂಡ ಅದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ದಯವಿಟ್ಟು ಅದನ್ನು ಇಳಿಸಬೇಕು ನಮ್ಮ ಹೋರಾಟಕ್ಕೆ ನೀವು ತೊಂದರೆ ಕೊಡಬಾರದು ದಯವಿಟ್ಟು ಎಸ್ ಟಿ ಟಿಯು ಬೆಂಬಲವನ್ನು ನಾವು ಕೇಳಲಿಲ್ಲ ನೀವು ನಮಗೆ ತೊಂದರೆಯನ್ನ ಕೊಡಬಾರ್ದು ಅಂತ ಹೇಳ್ತಾ ಇದ್ದೀವಿ ಇವತ್ತು ಅವರನ್ನ ಆಚೆಗೊಳಿಸುವಂತ ಕೆಲಸವನ್ನ ಮಾಡಬೇಕು ದಯವಿಟ್ಟು ನಾವು ಕೋಮುವಾದಿ ಬಿಜೆಪಿ ಅದೇ ರೀತಿ ಕೋಮುವಾದಿ ಟಿ ಪಿ ಯ ಸಂಘಟನೆ ಅಂಗಸಂಸ್ಥೆಯೊಂದಿಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಕೈ ಸೋಲಿಸಿಲ್ಲ ನೀವು ದಯವಿಟ್ಟು ಆಚೆ ಹೋಗುವಂತ ಕೆಲಸ ಮಾಡಬೇಕು ಪೊಲೀಸರು ಅವ್ರನ್ನ ಆಚೆ ಕಲಿಸ್ತಕ್ಕಂತಹ ಕೆಲಸವನ್ನು ಮಾಡಬೇಕು ಈ ಒಂದು ಹೋರಾಟವನ್ನ ನಾವು ಬೆಂಬಲಿಸ್ತಾ ಇದ್ದೇವೆ ಹೋಗಿ <named by and S mouldy> <salad> <hat> ನಾವಲ್ಲ ಸರ್ ಅವ್ರು ಬಂದು ಕೊಡ್ಬೇಕು ಯಾರ್ಯಾರು ಬಂದು ಕೊಡ್ಬೇಕು ಯಾವ ಸ್ಟೇಟ್ ಬ್ಯಾಂಕ್ ಪ್ರೆಸಿಡೆಂಟ್ ನಮ್ಮನ್ನು ಕರೆದ್ದು ನೀವು ಕೊಡ್ಬೇಕಾದ್ರೆ ನಾವು ಬೀದಿ ಕೊಡ್ಬೇಕಂತ ನೀವು ನಾವು ಕೊಟ್ಟಿದ್ವಿ

ನಮ್ಮನ್ನು ಅವಮಾನಿಸಿದ್ದಾರೆ ರಾಜಕೀಯ ಮಾಡಿ ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದ ಇತಿಹಾಸ ಏನೂ ಆಗ್ಲಿಲ್ಲ ಇಲ್ಲಿ